ನಿಮ್ಗೆ ನ್ಯಾಯ ಅನ್ಸುತ್ತಾ ಯಾಕೆ ಬ್ರೋ ಇದು ನಿಮ್ ನ್ಯಾಯ ಅನ್ಸುತ್ತಾ ಅವ್ನ್ ನಮ್ಮನ್ನ ಹೇಳ್ತಾವನಿ ಹಾ ಅವ್ನ್ ಸರಿ ಇರಲ್ಲ ಯಾಕೆ ಅಷ್ಟ್ ಕೆವ್ಲಿದ್ರೆ ಅವ್ನ್ ನಮ್ಮನ್ ಆಯ್ಕೆಯಿಂದ ಎಲ್ಲಾದ್ರೂ ಇದ್ ಮಾಡು ನಮ್ಮನ್ ಆಯ್ಕೆ ಇರತ್ತಿರೋದು ಏನ್ ಮಾತಾಡ್ತಿರೋದು ಬಂದ್ರೆ ಸರಿ ಇರಲ್ಲ ನೋಡ್ತೀಯಾ ಎಲ್ಲಿಗೆ ಯಾಕೆ ಏನ್ ಇಲ್ಲಿ ನಮ್ಮ ಹತ್ರ ಮಾತಾಡೋದು ಅವ್ರ ಹತ್ರ ಏನು ಕೊಟ್ಟಿದ್ಯಾ ಹಾ

ನ್ಯಾಯ ಏನು bro ಅಲ್ಲಿ ನ್ಯಾಯ ತರ ನೋಡ್ತೀಯ ತುಂಕುರಲ್ಲೇ ತೋರ್ಸಿಸ್ತಿ ನ್ಯಾಯೇನಾ ಏನು ನೋಡ್ತೀಯ ನಿನ್ ತುಂಕುರಲ್ಲೇ ನ್ಯಾಯ ತೋರ್ಸಿಸ್ತಿ ನೋಡ್ತೀಯ ಏನ್ ತುಮಕೂರಲ್ಲಿ ನಿನಗೆ ತುಮಕೂರಲ್ಲೇ ನ್ಯಾಯ ತೋರ್ಸಿಸ್ತಿ ನೋಡ್ತೀಯ ತುಂಕುರಲ್ಲೇ ನಿನಗ್ ನ್ಯಾಯ ತೋರ್ಸಿಸ್ತಿ ನೋಡ್ತೀಯ ಏನ್ ಅರ್ಥ ಆಗ್ಲ್ತ ನಾನು ಬ್ಯಾಕ್ಗ್ರೌಂಡ್ ಸುಮ್ನೆ ನಿನ್ ಈ ಚೂತೆ ಕೆಲಸ ಮಾಡೋದನ ಬಿಟ್ಬಿಡೋ ನಾನು ಫೇಮಸ್ ಆಗೋಕೆ ಫೇಮಸ್ ಆಗ್ಬೇಕು ಅಂದ್ರೆ ನಾನೇ ಬಿಡ್ತಿದ್ದೆ ಅದನ್ನ ಇವಾಗ್ ನಾಳೆನೆ ಬರಲಾ ನಾಳೆನೆ ಬರಲಾ ಹೆಂಗೆ ಅಮ್ಮನ್ ಮನ್ ಮಳೆ ತಕ್ಕ ನಾಳೆನೆ ಬರಲ್ಲ ಅವ್ರ ಅಮ್ಮನ್ ಎಲ್ಗೂ ಹೆದ್ರಿಕಳಲ್ಲ ಯಾವನ್ಗೆ ಹೆದ್ರಿ ಎಲ್ ಸರಿ ಎಳ್ತಲ್ ಹ್ಮ್ ಅಮ್ಮನ್ ಯಾವನ್ಗೆ ಹೆದ್ರಿಕೊಳಲ್ಲಾ ಇಲ್ಲ ನೀನ್ ಸಾಟುದ್ ನ್ಯಾಯ ಇದ್ರೆ ಬಾ ನೀನು ಹ್ಮ್ ನ್ಯಾಯ ಇರೋಕೆ ಬ್ರೋ ಹ್ಮ್ ನಿನ್ ಸಾಟುದ್ನ್ಯ ನ್ಯಾಯ ಇದ್ರೆ ಕಂಪ್ಲೇಂಟ್ ಕೊಡು ಸಾಟುದ್ದ ಹ್ಮ್ ಕಂಪ್ಲೇಂಟ್ ಕಂಪ್ಲೇಂಟ್ ಬರ್ತದೆ ತಡ್ರಿ ಹ್ಮ್ ಹ್ಮ್ ವೆಯ್ಟ್ ವೈಟ್ ಮಾಡ್ರಿ ಏನ್ ವೇಟ್ ಮಾಡ್ರಿ ಏನು ಮಾಡಿ ನೋಡಿ ರಿಕ್ವೆಸ್ಟ್ ಮಾಡ್ತಿರ್ತದ ನಾನು ನಿಮ್ಗೆ ಏನೇ ಹೇಳಿದ್ರು ನಿಮ್ ನಂಬಿಕೆ ಇಟ್ಟು ಹೇಳಿರ್ತೀನಿ ಅದನ್ನ ಸುಮ್ನೆ ಆಡಿಯೋ ಎಲ್ಲ ರಿವೀಲ್ ಮಾಡ್ಬೇಡಿ ಸರಿ ನಾನು ಯಾವತ್ತಾದ್ರು ಇವ್ರ ಹಿಂದೆ ಅವರಿದ್ದಾರೆ ಇವರಿದ್ದಾರೆ ಅಂತ ಹೇಳಿದಿನ ಇಲ್ಲ ಹ ಹೇಳಿದಿನ ಇಲ್ಲ ಅದ್ ಹೆಂಗಾಗುತ್ತೆ ಗೊತ್ತಾ ನಾನು ಬ್ರೋ ಬ್ರೈನ್ ಹೇಳಿದ್ರು ಅಭಿ ಅವರು ಅಂತ ಅದನ್ನ ಹೇಳಿದೀನಿ ಅಂತ ಹೇಳಿದ್ರೆ ತಾನೆ ನೀವು ಆಡಿಯೋ ಕಳ್ಸೋದು ಎಷ್ಟು ಮಟ್ಟಿಗೆ ಸರಿ ನ್ಯಾಯಕ್ಕೆ ಸಪೋರ್ಟ್ ಮಾಡ್ಬೇಕು ನ್ಯಾಯಕ್ಕೆ ಸಪೋರ್ಟ್ ಅಲ್ಲ ಬ್ರೋ ನಿಮ್ಗೆ ಏನ್ ಗೊತ್ತು ಬ್ರೋ ನಿನ್ಗೇನ್ ಗೊತ್ತು ನಂಗೆ ಗೊತ್ತಿರೋ ಈಗ ಆಗಲ್ದು ಅವ್ನು ನಿಮ್ ಚಾನಲ್ ಮೇಲೆ ಕೇಸಲ್ ಕೇಸಾಕ್ಸ ತಗಲ್ತಾ ನಿಂಗೆ ನಿ ಚಾನಲ್ ಓದ್ರಾಯ್ತು ಬ್ರೋ ಗುಂಡಾಗು ಅಂತಿದ್ರ ನಿನ್ ಮೇಲೆ ಕೇಸ್ ಹಾಕ್ಸೋ ತಗಲ್ತಾ ಗುಂಡಾಗೋ ಆಯ್ತು ಓದ್ರು ಅಲ್ಲಿ ಚಾನಲ್ಲೇ ಓದ್ರು ಅಲ್ಲಿ ನಂಗೆ ನಿನ್ ತುಮ್ ತುಮ್ಕೂಡಲೆ ತೋರ್ಸಿಸ್ತೀನಿ ನಿಮ್ಗೆ ಏನು ಅಂತ ತುಮ್ಕೂರಲ್ಲೇ ತೋರ್ಸಿಸ್ತೀನಿ ಹೇಳ್ಯೂರಲ್ವೇ ತೋರ್ಸಿಸ್ತೀನಿ ನಾನ್ ಸತ್ಯ ಎಲ್ಲ ಐತೆ ಅಲ್ಲಿ ಇರ್ತೀವಿ ಬ್ರೋ ಸರಿನಾ ಸರಿ ಸತ್ಯ ಇನ್ನೂ ಸ್ವಲ್ಪ ದಿನದಲ್ಲಿ ಜನಗಳಿಗೂ ಗೊತ್ತಾಯ್ತದೆ ಈಗ ಆಡಿಯೋದಲ್ ಏನಾಯ್ತಾ ನಾನು ಹೇಳಿದ್ದೀನಿ ಅವ್ರಿಂದ ಇದಿದಾರೆ ಅದಿದಾರೆ ಅಂತ ಯಾವ್ದಿದಾರೆ ಅಂತ ನಾನು ಯಾವ ತರ ಹೇಳಿದಿನಿ ನಮ್ಮಿಂದ ಅವ್ರ ಇದ್ದಾರೆ ಅಂತ ಅದು ಅಂತ ಅದನ್ನತ್ರ ಏನೂ ಹೇಳಿಲ್ಲ ಆ ಮತ್ತೆ ನೀವ್ ಅದೇನ್ ತಗೊಂಡ್ ಹೋಗ್ಬಿಟ್ಟು ಆಡಿಯೋ ಕೊಟ್ಬಿಡ್ತೀರಿ ಅವ್ರ್ಗೆ ಆಡಿಯೋ ಕೊಟ್ಟಿ ಯಾವ ತರ ನಂಬ್ಕೆ ನಂಬ್ಕೆ ಬರ್ತದ ಬರಲ್ಲ ಆ ಬರಲ್ಲಾ ಬ್ರೋ ಸತ್ಯ ಇರ್ತೀನಿ ಬ್ರೋ ಕೇಳಿ ಸತ್ಯನು ಗೊತ್ತಾಯ್ತದೆ ಸತ್ಯ ಗೊತ್ತಾಗ್ಲಿ ಗೊತ್ತಾಗ್ಲಿ ಅವ್ನ್ ಕೇಸ್ ಹಾಕೊಂತಾನೆ ಕೋರ್ಟ್ ಅಲ್ಲಿ ಪ್ರೂವ್ ಮಾಡ್ಬೇಕಾನೆ ನಾನು ನಾ ಮಾಡ್ಕತೀನಿ ಸರಿನೇ ಇವಾಗ ಹೇಳ್ತವನಿ ಅರುಣ್ ಶ್ಯಾಮ್ ಅವ್ರ ವಿಚಾರ ಏನಾದ್ರು ಬಂತು ಅಂದ್ರೆ ದೊಡ್ಡ ಮಟ್ಟಕ್ಕೆ ಕೊಂಡಿದ್ದೆ ಆಮೇಲೆ ಚೆತ್ತು ಹೇಳ್ತವನಿ ರೆಕಾರ್ಡ್ ಹಾಕೋಬೇಕಾದ್ರೆ ನಾನು ಯಾವ ಎಕ್ಸ್ಟ್ರೀಮ್ ಲೆವೆಲ್ ಬೇಕಾದ್ರೂ ಹೋಯ್ತೀನಿ ನಾವು ಮೆಂಟ್ಲು ನನ್ ಮಕ್ಳು ಸರಿನೇ ನಾನು ಯಾವ ಎಕ್ಸ್ಟ್ರೀಮ್ ಲೆವೆಲ್ ಬೇಕಾದ್ರೂ ಹೋಯ್ತೀನಿ ಯಾವ ಎಕ್ಸ್ಟ್ರೀಮ್ ಲೆವೆಲ್ ಬೇಕಾದ್ರೂ ಹೋಯ್ತೀನಿ ಏನೇ ಆಗ್ಲಿ ಸಚಿತ್ ಏನ್ ಬೇಕಾದ್ರೂ ಮಾಡ್ತೀನಿ ನಾನು ಏನ್ ಬೇಕಾದ್ರೂ ಮಾಡ್ತೀನಿ ನನ್ನ ನನ್ ಕೋರ್ಟ್ ಕೇಸು ಅವಕ್ಕೆಲ್ಲ ಜೈಲು ಅವಕ್ಕೆಲ್ಲ ತಲೆ ಕಟ್ಸ್ಕೊಳ್ಳಲ್ಲ ಹುಚ್ಚ ನನ್ನ ಮಗ ರೆಕಾರ್ಡ್ ಹಾಕೊಳಿ ಬೇಕಾದ್ರೆ ನನ್ ಏನ್ ಬೇಕಾದ್ರೂ ಮಾಡ್ತೀನಿ ನನ್ನ ಆಡಿಯೋ ಯಾವ್ದಾದ್ರು ಒಂದ್ ಲೀಕ್ ಆದ್ರೂ ಇನ್ನು ಹೇಳ್ತಾ ಇದೀನಿ ನಿಮ್ ಜೊತೆ ಮಾತಾಡಿರೋದು ಟೆವೂರಣ ಹೇಳ್ತಾ ಇದೀನಿ ನಾನು ಏನ್ ಬೇಕಾದ್ರೂ ಮಾಡ್ತೀನಿ ಏನ್ ಬೇಕಾದ್ರೂ ಮಾಡ್ತೀನಿ ನಾನು ಸರಿನಾ ಇದು ಮಾಡ್ಬಿಟ್ಟಿದಿರಿ ಬಿಡಿ ಗೊತ್ತಿಲ್ಲ ನೀ ನಾನು ಏನ್ ಹುಚ್ಚು ಮಗ ಏನ್ ಬೇಕಾದ್ರೂ ಮಾಡ್ತೀನಿ ಸರಿನಾ ನಮ್ಮ ಅಂತಿರಲ್ಲ ಹೆಂಗ್ರೆ ಅಂತ ನಿನ ಗೊತ್ತಿಲ್ಲ ಸರಿನಾ ಹುಚ್ಚು ನನ್ನ ಮಕ್ಳು ಅವ್ರುವೆ ನಾನು ಹುಚ್ಚಿನ ಮಗ ಇನ್ನುವೇ ಈ ಕೋರ್ಟು ಕೇಸು ಅವೆಲ್ಲಾ ಕಾಲೇಜು ಮುಂಚೆನೆ ಇತ್ತು ಇವಾಗೆಲ್ಲ ತಲೆ ತಲೆಕಟ್ಟಲ್ಲ ಜೈಲು ತಲೆ ತಲೆಕಟ್ಟಿಸ್ಕೊಳ್ಳಲ್ಲ ಎಕ್ಸ್ಟ್ರೀಮ್ ಲೆವೆಲ್ ಏನ್ ಬೇಕಾದ್ರೂ ಮಾಡ್ತೀನಿ ಯಾವ್ ಲೆವೆಲ್ ಬೇಕಾದ್ರು ಇಳಿತೀನಿ ಸರಿನಾ ಇನ್ನೊಂದು ವಿಡಿಯೋ ಒಂದ್ ಆಡಿಯೋ ವೈರಲ್ ಆದ್ರೂ ನಿನಗೂ ಇದಕ್ಕೂ ಸಂಬಂಧ ಇಲ್ದರೂ ವಿಚಾರ ನಾನು ಆರೋಪ ಮಾಡಿದೀನಿ ಕೋರ್ಟಲ್ ಕೇಸ್ ಹಾಕ್ತೇನೆ ನಾನು ಪ್ರೂವ್ ಮಾಡ್ಕತೀನಿ ಡಿಫಾಮೇಷನ್ ಕೇಸ್ನ ಸರಿನೇ